ಪ್ರೇಮವೇನ ಹೃದಯವೇನ ಓಂಕಾರನ. ಓ ಸ್ಪರ್ಶವೇನ ಹರ್ಷವೇನ ಝೇಂಕಾರನ.
ಕಾಡಿನಿಂದ ಬಂದ್ರೆ ಟೈಗರ್, ಬಾರ್ಡರ್ ಇಂದ ಬಂದ್ರೆ ಸೋಲ್ಜರ್, ನಾನು ಸ್ಟೇಜ್ಗೆ ಎಂಟ್ರಿ ಕೊಟ್ಟೆ ಬಿಗ್ ಫೈಟರ್. ಲೇ ರುದ್ರಗೌಡ, ಈ ಭೂಮಿಯ ಮೇಲೆ ನಾನೇ ಶ್ರೇಷ್ಠನೆಂದು ಮೆರೆಯುತ್ತಿರುವಲ್ಲ ಮಗನೇ, ಮೇರೆ. ಲೇ ರುದ್ರೇಗೌಡ, ನಾನು ಏನು ಅರಿಯದ ಮುಗ್ಧ ಬಾಲಕನಿರುವಾಗ ನನ್ನ ತಂದೆ ತಾಯಿಯನ್ನು ಕೊಂದು ನನ್ನ ಸರ್ವಾಸ್ತಿಯನ್ನು ಎತ್ತಿ ಹಾಕಿ ನನ್ನ ಜೀವನವನ್ನೇ ಸರ್ವನಾಶ ಮಾಡಿಬಿಟ್ಟಲ್ಲ ಮಗನೇ. ಅದರ ಸೇಡಿಗಾಗಿ ನಿನ್ನ ಜೊತೆ ಸೇರಿ ನಿನ್ನ ಎಲ್ಲಾ ತಂತ್ರ ಕುತಂತ್ರಗಳಿಗೆ ಪ್ರತಿತಂತ್ರ ಹಾಕಿ ಮೋಸದ ಮಾಯಾಜಾಲದಲ್ಲಿ ನಿನ್ನನ್ನು ಕೆಡವಿ ನಿನ್ನ ಬುಡಕ್ಕೆ ಬೆಂಕಿ ಇಟ್ಟು ಮರಣ ಮೃದಂಗ ಬಾರಿಸಲು ಹೋದರೆ ನಾ ಪೇರು ಕೊಡ್ಲಿ ಕಾಳಕ ಕಾದುರ. ಲೇ ರುದ್ರಗೌಡ, ನಾನು ಹೆಣದ ಜೇಡರ ಬಲಿಯಲ್ಲಿ ನಿನ್ನ ಹಿಡುಮುರಿಯನ್ನು ಕಟ್ಟಿ ನಿನ್ನ ಹೆಣವನ್ನು ಭೀಮಾತೀರದಲ್ಲಿ ಬಿಸಾಡಿ ನನ್ನ ಛಲ ತೀರಿಸಿಕೊಳ್ಳೆ ಹೋದರೆ ಮೇರಾ ನಾಮ್ ಕಾಳ ಕೊಡ್ಲಿ ಕಾಳನಲ್ಲ. ಹತ್ತು ತಲೆ ಹೊತ್ತ ರಾವಣ ದಶಕಂಟಕ, ಸಮುದ್ರದಲ್ಲಿ ಕೋಲಾಹಲದ ವಿಷ ಕುಡಿದ ಶಿವ ವಿಷಕಂಟಕ.
ಆದ್ರೆ ಈ ಕೊಡ್ಲಿ ಕಾಳ ದುಷ್ಟ ಧನಿಕರ ಪಾಲಿಗೆ ಯಮಕಂಟಕ.
ಕಾಮಿಡಿ ಮಾಡಿದ್ರೆ ನಗೆ ಬರುತ್ತೆ, ಸಿಗರೇಟ್ ಸೇದಿದ್ರೆ ಹೊಗೆ ಬರುತ್ತೆ. ಈ ಇನ್ಸ್ಪೆಕ್ಟರ್ ರವಿ ಬಂದ್ರೆ ಒಂದ್ ಕದರ್ ಇರುತ್ತೆ. ನೀನು ఎవరను కున్నవారును ఒక్క కాంజీ పింజಿ ಪೊಲೀಸ್ ಇನ್ಸ್ಪೆಕ್ಟರ್ ಅನ್ಕೊಂಡ್ರಾ? ನೀನು ఎవరు చూస్తే భయపడత్తంಗಳಂತೆ ಉಚ್ಚ ಪಸ್కుంటారు. వాడినేనారు ರವಿ, ಇನ್ಸ್ಪೆಕ್ಟರ್ ರವಿ. ನಾನು ಹುಟ್ಟಿದ್ದು ಹುಬ್ಬಳ್ಳಿಯಲ್ಲಿ, ಬೆಳೆದದ್ದು ಬೆಳಗಾವಿಯಲ್ಲಿ. ಮಾತಿಗೆ ಮರುಳಾಗಿ ತಲೆ ಬಗ್ಗಿಸುವ ಹೇಡಿಗಳಿಗೆ ಸಲಾಂ ಹೊಡೆಯೋ ಬೇರೆ ಆಫೀಸರ್ ತರಲ್ಲ ಈ ಇನ್ಸ್ಪೆಕ್ಟರ್ ರವಿ. ಕಾನೂನಿಗೆ ಮಸಿ ಬಳೆಯೋ ಕಚಡ ನನ್ ಮಕ್ಕಳ ಕೈ ಕಚ್ಚೋ ಸೀಳು ನಾಯಿ ನಾನು. ಕದಿಮರನ್ನು ಹುಚ್ಚು ನಾಯಿಯಂತೆ ಬೇಟೆ ಆಡುವುದಕ್ಕೆ ನಾನು ಹುಟ್ಟಿದ್ದು.
ನಾನು ನಡೆದರೆ ಅಸೆಂಬ್ಲಿ, ಮಾತನಾಡಿದರೆ ಪಾರ್ಲಿಮೆಂಟ್ ಅನ್ಕೊಂಡಿರು ರಾಜಕಾರಣಿಗಳ ಆಟವನ್ನು ಮೂಟೆ ಕಟ್ಟಿ ಮೂಲೆಯಲ್ಲಿಟ್ಟು ಅವರ ಕಾರುಬಾರುಗಳನ್ನು ಖಾಲಿ ಮಾಡಿ ಖಾಲಿ ಸೀಸೆ ಮಾರೋಕೆ ಕಲಾಸಿ ಪಾಳಕ್ಕೆ ಕಳಿಸುವುದೇ ನನ್ನ ಗುರಿ. ನನ್ನ ಎರಡು ಕಣ್ಣುಗಳಂತಿರುವ ಕಾನೂನಿನ ಮೇಲೆ ಯಾರಾದರೂ ಕಣ್ಣು ಹಾಕಿದರೆ ಅವರ ಕಣ್ಣುಗಳನ್ನು ಕಿತ್ತು ಕುರುಡರಿಗೆ ಹಾಕೋದೇ ನನ್ನ ಕೆಲಸ. ಸಿಂಗಲ್ ಫೈಟರ್, ಎದೆಲಿ ಮೀಟರ್, ಎನ್ಕೌಂಟರ್ ಮಾಡೋದೇ ನನ್ನ ಕ್ಯಾರೆಕ್ಟರ್.
ಆನೆ ಬಂತೊಂದಾನೆ, ಯಾವೂರಾನೆ? ಬಿಜಾಪುರದಾನೆ. ಇಲ್ಲಿಗೇಕೆ ಬಂತು? ರಾವಣನ ಕತೆ ಮುಗ್ಸಾಕ್ ಬಂತು. ಈ ಕಾಲವಿಲ್ಲದ ಗೌಡನ ಮನೆ ಈ ಕಾಳಿಂಗ ಸರ್ಪವಿಲ್ಲದ ಹೊತ್ತದಾಗೆ. ಈ ಭಾರತವೆಂಬ ಸುಂದರವಾದ ದೇಶ ಬಾಳಿ ಬದುಕಬೇಕಾದರೆ ಗಡಿಯಲ್ಲಿ ಸೈನಿಕರು ಕಾವಲು ಕಾಯಲೇಬೇಕು. ಬಡ ರಕ್ತ ಹೀರಿ ಮೆರೆಯುವ ಈ ರುದ್ರಗೌಡ ಈ ಊರಿನಲ್ಲಿ ಬಾಳಿ ಬದುಕಬೇಕಾದರೆ ಈ ಕಾಳಿಂಗ ಸರ್ಪ ಕಾವಲು ಕಾಯಲೇಬೇಕು. ಮದವೇರಿದಾನಿಯಂತೆ ಮದದ ಮಂದಾಸದಲ್ಲಿ ಮೆರೆಯುತ್ತಿರುವ ಈ ಬಹದ್ದೂರ್ ಕಾಳನಿಗೆ ಈ ಊರಿನ ಜನ ಮಾತೆತ್ತುವುದುಂಟೆ? ಅದೆಂದಿಗೂ ಸಾಧ್ಯವಿಲ್ಲದ ಮಾತು. ಅಪ್ಪಿ ತಪ್ಪಿ ಈ ಕಾಳನಿಗೆ ಯಾವನಾದ್ರೂ ಮಾತೆತ್ತಿದರೆ ಅವನ ತಾಯಿ ಗರ್ಭದಲ್ಲಿ ಅಡಗಿದು ಕುಳಿತಿದ್ದರೂ ಸರಿ, ಗರ್ಭವನ್ನು ಬಗೆದು ಕೊಚ್ಚದ ಬಿಡಲಾರ ಈ ಕಾಳ.
ಮನೆಯಲ್ಲಿ ಗೌಡ್ರಿಲ್ಲವೇ?
ಓಹೋ, ಹೊಸದಾಗಿ ಬಂದ ಇನ್ಸ್ಪೆಕ್ಟರ್ ಸಾಹೇಬ್ರಾ? ಇದ್ದಾರೆ, ಬನ್ನಿ ಸಾಹೇಬ್ರಿ. ಗೌಡ್ರೆ ಗೌಡ್ರೆ, ಹೊಸದಾಗಿ ಬಂದ ಇನ್ಸ್ಪೆಕ್ಟರ್ ಸಾಹೇಬ್ರು ನಿಮ್ಮನ್ನು ಕಾಣಬೇಕೆಂದು ಬಂದಿದ್ದಾರೆ.
ಕಾಣ, ಅವನ್ಯಾವನು ಹೊಸ ಇನ್ಸ್ಪೆಕ್ಟರ್?
ಓಹೋ, ನನ್ನಳಿಯ ಇನ್ಸ್ಪೆಕ್ಟರ್ ರವಿ ಅವರು. ಬನ್ನಿ ಸಾಹೇಬರೇ, ಕುಳಿತುಕೊಳ್ಳಿ.
ಇರಲಿ ಇರಲಿ, ಮಾವನ ಮನೆ ಎಂದರೆ ನನ್ನ ಮನೆ ಇದ್ದಾಗೆ. ಕ್ಷೇಮ ತಾನೇ?
ತಮ್ಮಂತ ಅಳಿಯಂದಿರು ನನ್ನ ಬಲಗೈಯಾಗಿರುವಾಗ ನನ್ನ ಕ್ಷೇಮಕ್ಕೇನು ಕೊರತೆ ಇಲ್ಲ ಸಾಹೇಬರೇ. ಅಂದ ಹಾಗೆ ಇವನು ನನ್ನ ಮಿಲ್ಲಿನ ಮ್ಯಾನೇಜರ್ ನಾಗರಾಜ್ ಅಂತ.
Hello inspector.
ತಲಾಟೆ
ಹೇಳ್ರಿ ಗೌಡ್ರೆ.
ಇವನು ನನ್ನ ಗೆಳೆಯ ತಲಾಟೆ ರಂಗನಾಥ ಅಂತ.
ಕುಚು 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 ಕುಚು.
ಈತ ರೋಷ ದ್ವೇಷಕ್ಕೆ ಅಡ್ಡಿಯಾದ ಕುನ್ನಿಗಳ ಕಣ್ಣನ್ನು ಕಿತ್ತು ಅನ್ನವಿಟ್ಟ ದಣಿಯ ಪ್ರಾಣ ಕ್ಷಣಕಾಲ ಬಿಡದೆ ಕಾಪಾಡುವ ನನ್ನ ಬಂಟ ಕಾಳ ಅಂತ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಏನು ಬರಲಿಕ್ಕೆ ಹೇಳಿದ್ರಂತೆ?
ಬರಲಿಕ್ಕೆ ಹೇಳಲೇಬೇಕಾಗಿದೆ ಇನ್ಸ್ಪೆಕ್ಟರ್, ನೀನು ಬೇರೆ ಯಾರು ಅಲ್ಲ, ನನ್ನ ಸೋದರಳಿಯ. ನಾನು ಹೇಳಿದ ಹಾಗೆ ನೀನು ಕೇಳಿದರೆ ಒಂದಿನಿಂದ ನಿನ್ನ ಮನೆಯನ್ನು ಕಟ್ಟಿಕೊಳ್ಳಬಹುದು.
ಗೌಡ್ರಿ!
ಹೌದು, ದೊಡ್ಡ ರೈತನೆನಿಸಿಕೊಂಡ ಆ ಶಿವ್ಯಾನ ಗೂಡಿಗೆ ಬೆಂಕಿ ಇಟ್ಟವರು ಬೇರೆ ಯಾರು ಅಲ್ಲ, ನಾವು.
ಗೌಡ್ರಿ!
ಹೌದು, ಈ ಕೇಸಿಗೆ ಕೈ ಮುಚ್ಚಿ ಹಣ ಕೊಡುತ್ತೇವೆ. ಕೈ ಮುಚ್ಚಿ ಈ ಕೇಸನ್ನು ಕಿತ್ತಾಕಿ ಬಿಡು. ಇದು ನಮ್ಮದು ಅಂತ ಯಾರಿಗೂ ಗೊತ್ತಾಗಬಾರದು.
ಸಾಹೇಬ್ರ, ಇವತ್ತಿನಿಂದ ನೀವು ನಮ್ ಕೇಸಿ ಕೈ ಚಾಚಿದ್ರಿ ಅಂದ್ರ ನಿಮಗ್ ಚಾಚಿದ ಕೈ ತಕೊಳಕ ಪುರ್ಸೊತ್ತ ಸಿಗಲ್ಲ ನೋಡ್ರಿ. ಹಣದ ಸುರಿಮಳೆನೇ ಸುರಿಸ್ಬಿಡ್ತಾವ್ರಿ.
ಇನ್ಸ್ಪೆಕ್ಟರ್, ಪ್ರಾಣಕ್ಕೆ ಹೆದರಿ ಈ ಕೇಸನ್ನು ಬಿಡುತ್ತೇನೆಂದು ಹಿಂಜರಿದರೆ ನಿಮ್ಮ ಪ್ರಾಣ ರಕ್ಷಣೆಗೆ ಈ ಕೊಡ್ಲಿ ಕಾಳ ಸದಾ ಸಿದ್ಧನೆಂದು ತಿಳಿಯಿರಿ.
ನಾವು ಮಾಡುವ ಕೆಲಸವನ್ನು ಸಿದ್ಧಿಯಾಗಿ ಮಾಡಿದರೆ ಸತ್ಯವಾದ ಕರ್ನಾಟಕದ SP ಆಗುತ್ತೀಯ.
ಇಷ್ಟೆಲ್ಲ ನೀವು ನನ್ನನ್ನು ಬೆಂಬಲಿಸುತ್ತಿರುವರೆಂದಾಗ ನಾನೇಕೆ ನಿಮ್ಮನ್ನು ಕೈ ಬಿಡಲಿ? ಮೊದಲೇ ಈ ಕೇಸು ಯಾರದಂತ ಗೊತ್ತಿಲ್ಲ. ನಿಮ್ಮ ಹೇಳಿಕೆಯಂತೆ ಈ ಕೇಸನ್ನು ಕಿತ್ತಾಕಿ ಬಿಡುತ್ತೇನೆ. ಓಕೆ
ಓಕೆ ಓಕೆ. ತಲಾಟೆ,
ಹೇಳ್ರಿ ಗೌಡ್ರ.
ಇನ್ಸ್ಪೆಕ್ಟರ್ಗೆ ಶುಭ ದಿನದ ಶುಭವಾರ್ತೆಯೊಂದಿಗೆ ಅಡ್ವಾನ್ಸ್ 50,000 ರೂಪಾಯಿ ಕೊಟ್ಟು ಬಿಡು. ಆಮೇಲೆ ಮತ್ತೆ ಭೇಟಿಯಾಗೋಣಂತೆ.
ತಲಾಟಿ 50,000 ಯಾಕೆ, 1 ಲಕ್ಷ ಕೊಟ್ಟು ಕಳಿಸಿ ಬಿಡು.
ಅಲ್ರಿ, ಈ ಮಗ ಗೌಡ 50,000 ಅಂತನ್ರಿ, ಆ ಮಗ ನಾಗರಾಜ 1 ಲಕ್ಷ ಅಂತನ್ರಿ. ಏನ್ ಮಗ ಕಾರ್ಲಲ್ದಾಗ ಬ್ಯಾವ್ರ ಸುರಿಸಿ ದುಡುದು ಕಿಸ್ತಿಟ್ಬಿಡನ್ರಿ ಇಲ್ಲೇ. ಅಲ್ರಿ, ಯಾರ್ದ ತಲಿ ಹರ್ದಾರು ಅದು ಹು ಹು ಅಂತ ಉಗುಳಚ್ಚಾರ್ದಾರು ನೀರಚ್ಚಾರ್ದಾರು ಒಂದು ಗೊತ್ತಿಲ್ರಿ. ಯಾರ್ದ ದುಡ್ಡು ಎಲ್ಲ ಮುಂಜಾತ್ರಿ. ರಂಡ್ ಮುಂಡ್ಯಾರ ಮದ್ವ್ಯಾಗ ಉಂಡವನ ಜಾಣಂತ್ರಿ. ಅದ್ರಾಗ ನಾವು ಸ್ವಲ್ಪ ತೆಗೆದಿಟ್ಕೊಂಡ ತಂದ್ ಕೊಟ್ಬಿಡ್ತಾನ ತಡ್ರಿ.
ತಗರ್ರಿ ಸಾಹೇಬ್ರ.
ಇನ್ಸ್ಪೆಕ್ಟರ್, ಇನ್ನು ಬೇಕಿದ್ದರೆ ಬಾಯ್ಬಿಟ್ಟು ಕೇಳು, ಹಣದ ರಾಜನೇ ಕಟ್ಟುತ್ತೇವೆ.
ಇನ್ಸ್ಪೆಕ್ಟರ್, ಕೇಳಿದಾಗ ಕೇಳಿದಷ್ಟು ಹಣ ಕೊಡುವುದು ನನ್ನ ಕೆಲಸ. ನಾನು ಹೇಳಿದ ಹಾಗೆ ಕೆಲಸ ಮಾಡುವುದು ನಿನ್ನ ಕೆಲಸ. ಇದಕ್ಕೇನಾದರೂ ತಪ್ಪಿದರೆ ನಿನ್ನ ಕಾಕಿ ಬಟ್ಟೆಯನ್ನು ಉಳಿಯೋದಿಲ್ಲ, ನೀನು ಉಳಿಯೋದಿಲ್ಲ.
ಗೌಡ್ರೆ,
ಇದೇ ನಮ್ಮೆಲ್ಲರ ಕೊನೆಯ ಮಾತು.
ಬಿತ್ತಿದ ಬೀಜ ಬೀಜ ಕೊಡುವ ಸಸಿಯ ಹುಟ್ಟಬೇಕೇ ಹೊರತು ಬೇರೆ ಗಿಡ ಹುಟ್ಟುವುದಿಲ್ಲ ಗೌಡ್ರೆ. ಮಾವ ನೆನೆಸಿಕೊಂಡ ನಿಮ್ಮ ನಿರ್ಧಾರವೇ ನನ್ನ ನಿರ್ಧಾರ. ಏಳು ಹಳ್ಳಿಗಳ ಹೊರ ನೆನೆಸಿಕೊಂಡ ನಿಮ್ಮ ಸಿರಿಲಕ್ಷ್ಮಿಯ ವರದ ಹಸ್ತ ಸದಾ ನನ್ನ ಮಸ್ತಕದ ಮೇಲೆ ಇರ್ತಂದರೆ ಅದು ನನ್ನ ಭಾಗ್ಯ. ಬರ್ತೀನಿ ಗೌಡ್ರೆ.
ಗೌರಿ, ಕಾಕಿ ಬಟ್ಟೆ ಅಂತೂ ನಮ್ಮ ವಶಕ್ಕೆ ಬಿದ್ದಾಯ್ತು. ಪ್ರಸಂಗ ಬಿದ್ದರೆ ಯಜಮಾನರೇ ನೀವಾಗಿ ಬಿಡ್ತೀರಾ.
ಖಾದಿ ಯಜಮಾನರಷ್ಟೇ ಏಕೆ ನಾಗರಾಜ್? ಪ್ರಸಂಗ ಬಿದ್ದರೆ ಕೈಲಾಸದ ಪರಶಿವನ ಯಜಮಾನ ಕೂಡ ಆಗ್ತೀನಿ. ಆದರೆ ಅದಕ್ಕೆ ನಿನ್ನಂತ ಗೆಳೆಯನ ಸಹಕಾರ ನನಗೆ ಅಗತ್ಯ ಬೇಕು.
ಜಾತಿ ಮತಗಳಲ್ಲಿ ನಾವಿಬ್ಬರು ಬೇರೆಯಾಗಿದ್ದರು ಒಂದೇ ತಾಯಿಯ ಮಕ್ಕಳೆಂದು ತಿಳಿ. ಕೂಲಿ ಮಾಲೀಕರೆಂಬ ಭೇದವಿದ್ದರು ನಾವಿಬ್ಬರು ಸಹೋದರರೆಂದು ತಿಳಿ. ಒಟ್ಟಾರೆ ಒಗ್ಗಟ್ಟಿನಿಂದ ನಡೆಯುತ್ತಿರುವ ಈ ನಮ್ಮ ಬಿಗಿ ಬಂದೋಬಸ್ತಿಗೆ ಯಾರಾದರೂ ಕಣ್ಣು ಹಾಕಿ ಕೊಳ್ಳೆ ಇಡೋದಕ್ಕೆ ಬಂದರೆ ಅವರನ್ನು ಎದೆ ಬೆಂಕಿಯಲ್ಲಿ ಹಾಕಿ ಸುಟ್ಟು ಭಸ್ಮ ಮಾಡಿಬಿಡೋಣ.
<laughs> ನಂಬಿದೆ ನಾಗರಾಜ್, ನಂಬಿದೆ. ಇಂದಿನಿಂದ ನೀನು ನನ್ನ ಒಡ ಹುಟ್ಟಿದ ಸಹೋದರ. ತಲಾಟೆ ತೆಗೆದುಕೊಂಡು ಬಾ 1 ಲಕ್ಷ ರೂಪಾಯಿ ಹಣವನ್ನು.
ಹೇಳ್ರಿ ಗೌಡ್ರ. ಆಯ್ತ್ರಿ ಗೌಡ್ರ. ತಗರ್ರಿ ಗೌಡ್ರ.
ನಾಗರಾಜ್, ತೆಗೆದುಕೊ 1 ಲಕ್ಷ ರೂಪಾಯಿ ಹಣವನ್ನು. ಆಳುಗಳಿಗೆಲ್ಲ ಸಂಬಳ ಕೊಟ್ಟು ಶೇಂಗಾ ಖರೀದಿಗೆ ಹೋಗು.
ಓಕೆ ಗೌಡ್ರೆ, ನಾನಿನ್ನು ಬರುತ್ತೇನೆ.
ಕಾಳ,
ದಣಿ,
ದೊಡ್ಡ ರೈತನೆನಿಸಿಕೊಂಡು ಸೊಕ್ಕಿನಿಂದ ಮೆರೆಯುವ ಬಡ್ಡಿ ಮಗ ಶಕ್ತಿ ಇನ್ನೊಂದು ಸಾರಿ ನಮ್ಮ ಆಳುಗಳ ತಂಟೆಗೆ ಬಂದರೆ ಅಂದೇ ಅವನ ಗಂಟಲ ಕೊಳವೆಯನ್ನು ಬಿಡಿಸಿ ಬಿಸಾಕಿ ಬಿಡು.
ಗೌಡ್ರೆ, ಈ ಜೀವ ನಿಮ್ಮ ಪ್ರಾಣ ರಕ್ಷಣೆಗೆ, ಈ ದೇಹ ಈ ನಿಮ್ಮ ಮಣ್ಣಿಗೆ. ಅಪ್ಪಣೆ ಆದರೆ ಇನ್ನೇವನ ರುಂಡ ಕಡಿದು ಅವನ ಮಾಂಸವನ್ನು ನರಿ ನಾಯಿಗಳಿಗೆ ಹಾಕಿ ಬಿಡ್ತೀನಿ ಗೌಡ್ರೆ.
ನಮಸ್ಕಾರ ಮಾಡ್ತೀನಿ ದಣಿಗೆ.
ಓಹೋ, ದೊಡ್ಡ ರೈತನೆನಿಸಿಕೊಂಡ ಮಾನ್ಯ ಶಿವಪ್ಪನವರು, ಬನ್ನಿ ಶಿವಣ್ಣನವರೇ, ಕುಳಿತುಕೊಳ್ಳಿ.
ಇರಲಿ ಇರಲಿ ಗೌಡ್ರಿ.
ಆಯ್ತು, ಬಂದ ವಿಷಯ.
ವಿಷಯ ವಿಪರೀತ ಕಿಳಿದು ಹೋಗಿದೆ ಗೌಡ್ರಿ. 8-10 ಸಾವಿರ ಕಿಮ್ಮತ್ತಿನ ಗೂಡು ಸುಟ್ಟುದಲ್ಲದೆ ಇಷ್ಟು ವರ್ಷ ಬೆಳೆ ಪ್ರದರ್ಶನದಲ್ಲಿ ವಿಜಯ ಸಾಧಿಸಿದ ನನ್ನ ಜೋಳದ ಗೂಡಿಗೆ ಯಾರೋ ಸದ್ದಿಲ್ಲದೆ ಬೆಂಕಿ ಇಟ್ಟು ಸುಟ್ಟು ಹಾಕಿದ್ದಾರೆ. ಅಂದಿನಿಂದ ಇಂದಿನವರೆಗೂ ಅವರ ಸುಳಿವೇ ಸಿಕ್ಕಿಲ್ಲ. ದೊಡ್ಡ ರೈತರಾದ ತಾವು ಇದಕ್ಕೆ ಕ್ರಮಬದ್ಧವಾಗಿ ಕೆಲಸ ಮಾಡುತ್ತೇನೆಂದು ತಮ್ಮಲ್ಲಿ ನಂಬಿ ಬಂದಿದ್ದೇನೆ.
ಇದಕ್ಕೆ ಪರಿಹಾರ ನಿಧಿ ನಾನು ದೊರಕಿಸಿಕೊಡುತ್ತೇನೆ ಶಿವ. ಇದರ ಬಗ್ಗೆ ನೀನೇನು ಚಿಂತಿಸುವ ಕಾರಣವಿಲ್ಲ. ಈಗಾಗಲೇ ಇನ್ಸ್ಪೆಕ್ಟರ್ಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ದೂರು ನೀಡಿದ್ದೇನೆ. ಅಲ್ಲದೆ ನಿನ್ನ ಆ ಗೂಡಿಗೆ ಬೆಂಕಿ ಇಟ್ಟ ವ್ಯಕ್ತಿ ಯಾರೇ ಇದ್ದರೂ ಸರಿ, ಅವನನ್ನು ಬಂಧಿಸಿ ಹಿಡಿತೇನೆ ಎಂದು SP ಅವರ ಕಿವಿಗೆ ಕೂಡ ಮುಟ್ಟಿಸಿದ್ದೇನೆ.
ನೀವೆಂತ ಪುಣ್ಯವಂತರು ಗೌರಿ. ನಾನು ತಮಗೆ ವಿಷಯ ತಿಳಿಸದೇ ಇದ್ದರೂ ಕೂಡ ನನ್ನ ಕೆಲಸ ಮಾಡಲಿಕ್ಕೆ ಹಚ್ಚಿದ್ದೀರಲ್ಲ, ನಿಮಗೆ ದೇವರೆನ್ನಲು ದೇವ ಮಾನವರೆನ್ನಲು ನನಗೊಂದು ತಿಳಿಯದಾಗಿದೆ. ಈ ಬಡವರ ಬಗ್ಗೆ ನೀವು ಶ್ರಮಿಸುತ್ತಿರುವ ಕಾರ್ಯ ನೋಡಿ ಆ ಭಗವಂತ ನಿಮ್ಮನ್ನು ಸದಾ ಕಾಪಾಡಲಿ ಎಂದು ಆ ಬಸವೇಶ್ವರನಲ್ಲಿ ನಾನು ಬೇಡಿಕೊಳ್ಳುತ್ತೇನೆ.
ನಮ್ ಸಣ್ಣ ದಣ್ಯರ ದೇವ್ರಿದ್ದಂಗಪ್ಪ, ಚಲೋತ್ನೆ ಕೈ ಮುಗಿ, ಏನು ಬೇಡಿದ್ದು ವರ ಕೊಡ್ಲಂಗಿಡಲ್ಲ.
ನಾನು ಮಾಡುತ್ತಿರುವ ಕಾರ್ಯ ಇದಾವ ದೊಡ್ಡ ಮಾತು, ಅದು ನಾನು ಮಾಡಲೇಬೇಕಾದ ಕೆಲಸ. ಸುತ್ತಮುತ್ತಲಿನ ರೈತರಿಗೆಲ್ಲ ಅಧ್ಯಕ್ಷನಾಗಿ ಕೆಲಸ ಮಾಡದೆ ಎಂದು ತಾವೆಲ್ಲರೂ ಸಂತೋಷದಿಂದ ನನ್ನನ್ನು ಅಧ್ಯಕ್ಷ ಸ್ಥಾನಕ್ಕೆ ಕೂಡಿಸಿರಿ ಎಂದ ಮೇಲೆ ಅದನ್ನು ನಾನು ಮಾಡಲೇಬೇಕಾಗುತ್ತದೆ.
ನಿಮ್ಮ ಈ ಉಪಕಾರಕ್ಕೆ ನನ್ನ ಧನ್ಯವಾದಗಳು ಗೌಡ್ರಿ. 8-10 ಸಾವಿರ ಕಿಮ್ಮತ್ತಿನ ಗೂಡು ಸುಟ್ಟು ಕಷ್ಟದಲ್ಲಿ ಕೈ ತೊಳೆದರು ತಾವಾಡುತ್ತಿರುವ ನುಡಿ ಕೇಳಿ ನನ್ನ ಹೃದಯದಲ್ಲಿ ಸಂತೋಷದ ಸಾಗರವೇ ಉಕ್ಕಿ ಹರಿಯುತ್ತಿದೆ.
ಹೃದಯದಾಗ ಅಷ್ಟ ಯಾಕ ಶಿವ, ಇನ್ಮ್ಯಾಲ ಪಾದದಿಂದ ನೆತ್ತಿವರ್ಗು ಕಥ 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 ಅಂತ ಹೋಗ್ತದ ನೋಡಂಗಾರ.
ಇಷ್ಟೆಲ್ಲ ನಾನು ಬಡವರಿಗೆ ಮಾಡಿದರು ಬಡವರು ನನ್ನ ಬಗ್ಗೆ ತಪ್ಪು ಕಲ್ಪನೆ ಮಾಡಿಕೊಂಡಿದ್ದಾರೆ ಶಿವ. ಬಡವರಿಗೆ ಬೆಲೆ ಇಲ್ಲದ ಈ ಸಮಾಜಕ್ಕೆ ಎದೆಗೊಟ್ಟು ನಿಂತು ಹಿಂದಿದ್ದ ಬಡವ ಮುಂದೆ ಬರಲಿ ಎಂದು ನಾನು ಸರ್ಕಾರದ ಜೊತೆ ಹೊಡೆದಾಡಿದರೆ ಜನ ನನಗೆ ವಿರೋಧ ಮಾತನಾಡೋದಕ್ಕೆ ಬರುತ್ತಾರೆ. ಅದು ನಿನ್ನ ತಮ್ಮ ಈ ವಿಷಯದ ಬಗ್ಗೆ ನನಗೆ ವಿರೋಧ ಮಾತನಾಡಿಬಿಟ್ಟ. ಆದರೆ ನಾನು ಸಹಿಸಿಕೊಂಡು ನಿನ್ನ ಮುಖ ನೋಡಿ ಅವನನ್ನು ಸುಮ್ಮನೆ ಬಿಟ್ಟೆ.
ಏನು ಅರಿಯದ ನನ್ನ ತಮ್ಮನ ಮಾತಿಗೆ ತಲೆ ಕೆಡಿಸಿಕೊಳ್ಳಬೇಡಿ ದಣಿ. ಅವನಿಗೆ ಸರಿಯಾಗಿ ತಿದ್ದಿ ಬುದ್ಧಿ ಹೇಳುತ್ತೇನೆ.
ಬುದ್ಧಿ ಹೇಳಕ್ ಹೋದ್ರ ಗುದ್ದಾಡವೇನೋ ಜನಕ್ಕ ಏನ್ ತಿದ್ದೇವತಿಯೋ ತಮ್ಮ. ನಮ್ಮಂತ ಅದ್ರಾಡ್ ಗೆಟ್ಗಳಿಗೆ ಮನಸ್ಸರ ಇದ್ರು ಕಡಿಗೆ ಎದಿಗೆ ಓದಿತಾರಪ್ಪ.
ಓದ್ದರೂ ಆಗಲಿ ಗುದ್ದಿದರೂ ಆಗಲಿ ಹಿರಿಯರಾದ ನಾವು ನಮ್ಮ ಕರ್ತವ್ಯ ಮಾಡಲೇಬೇಕಾಗುತ್ತದೆ ತಲಾಟಿಯವರೇ. ಹಾಂ ಗೌಡ್ರಿ, ಇನ್ನೊಂದು ವಿಷಯವನ್ನು ಮರೆತೇ ಬಿಟ್ಟಿದ್ದೆ. ಕೈಗೆ ಬಂದ ಬೆಳೆಯೆಲ್ಲ ಸುಟ್ಟು ಮಣ್ಣು ಪಾಲಾಗಿ ಹೋಯಿತು. ಕೊಡತಕ್ಕಂಥ ಹಣದ ವ್ಯವಹಾರವೆಲ್ಲ ಹಾಗೆ ನಿಂತು ಹೋಗಿದೆ. ನೀವೀಗ ನನಗೆ 10,000 ಹಣ ಕೊಟ್ಟು ಮುಂದಿನ ಬಿತ್ತನೆಗೆ ಅನುಕೂಲ ಮಾಡುತ್ತೀರೆಂದು ತಮ್ಮಲ್ಲಿ ನಂಬಿ ಬಂದಿದ್ದೇನೆ. ನೀವೀಗ ಹಣ ಕೊಟ್ಟು ಮುಂದಿನ ನನಗೆ ಬೇಸಾಯಕ್ಕೆ ಅನುಕೂಲ ಮಾಡಿಕೊಟ್ಟರೆ ಮುಂದಿನ ಬೆಳೆಯಲ್ಲಿ ಬಡ್ಡಿ ಸಮೇತ ನಿಮ್ಮ ಹಣ ಕೊಟ್ಟು ಋಣಮುಕ್ತನಾಗುತ್ತೇನೆ.
ಇದಾವ ದೊಡ್ಡ ಮಾತು, ಇದಾವ ದೊಡ್ಡ ಮಾತು ನನಗೆ ಹೇಳ್ತಿ ಶಿವ. ನೀನು ಬೇಡದಷ್ಟು ಹಣ ಕೊಡೋದು ನಾನು ಸಿದ್ಧನಿರುವಾಗ ಈ ಮಾತನ್ನು ನೀನು ಎದುರು ಕೇಳಬೇಕೆ? ತಲಾಟೆ ಕೊಟ್ಟು ಕಳಿಸುವ 10,000.
ಹೇಳ್ರಿ ಗೌಡ್ರ. ಆಯ್ತ್ರಿ ಗೌಡ್ರ. ತಾರಪ್ಪ ಶಿವಣ್ಣ, ಇದು ನಾನ್ ನಿನ್ನ ಕೊಡ್ತಾ ಇರೋದು ಸಾಲವಲ್ಲಪ್ಪ, ಸಾಲು ರೂಪದಾಗಿರೋ ಕಾಳಿಂಗ ಸರ್ಪ. ಇದನ್ನ ಸರಿಯಾಗಿ ದುಡ್ಸುತ್ತಾ ಆಡ್ಸುತ್ತಾ ನಮ್ ಮರಳಿ ನಮ್ ಗೌಡ್ರ ಮನಿ ಕಳಿಸಿದ್ರ ಇದು ಬರೀ ಸರ್ಪ ಆಗಿರ್ತತಿ. ನಮ್ ಗೌಡ್ರ ಮರ್ತ್ ಏನಾರ ಅಲ್ಲಿ ಗೆಸ್ಟ್ ಹೌಸ್ನ್ಯಾಗ ತುಂಬಾ ಹೊಸ ಮಕ್ಕಂದಿ ಅಂದ್ರ ಬೂಸ್ ಅಂತ ಕಾಳಿಂಗ ಸರ್ಪ ಕಚ್ ಬಿಡ್ತದ ನೋಡಂಗಾರ.
ಖರ್ಚದಂತೆ ಎಚ್ಚೆತ್ತು ಸರ್ಪದ ಜೊತೆ ಕೆಲಸ ಮಾಡಿ ಬಂದ ದಾರಿಯಿಂದ ಅದನ್ನು ಮರಳಿ ಮನೆಗೆ ಕಳಿಸಿಕೊಡುತ್ತೇನೆ. ನೀವೇನು ಚಿಂತಿಸಬೇಡಿರಿ,
ತಡಿಯಪ್ಪ ಹಂಗಾರ, ಇಲ್ಲಿ ಒಂದು ಕಾಗದ ಐತಿ, ಅದಕ್ಕೆ ಮೊದಲು ಸಹಿ ಹಾಕ್ಬಿಡಂತಿ. ಲೇ ಕರಿಯ ತಂಬರ್ಲೇ ಅದನ್ನ. ತಡಿಯಪ್ಪ, ತಗರಪ್ಪ ಇಲ್ಲಿ ಸಹಿ ಹಾಕಿಲ್ಲ.
ಸಂತೋಷವಾಗಿ ಹಾಕುತ್ತೇನೆ. ಎಲ್ಲಿ ಹಾಕ್ಬೇಕ್ರಿ ಕುಲಕರ್ಣಿ ಅವರ?
ಇಲ್ಲೇ ಕೆಳಗ ಬಲಕ್ ಕೆಳಗ ಹಾಕಪ್ಪ ಮೂಲ್ಯಾಗ. ನಮ್ಮೂ ಬರೇ ಬಾಳ ಅದವ್ರಿ ಅದ್ರಾಗ.
ಗೌಡ್ರಿ, ನಾನಿನ್ನು ಹೋಗಿ ಬರುತ್ತೇನೆ.
ಬರಬೇಕು ಬರಬೇಕು.
ಬರಬೇಕು.
ಹೋಗು ಹೋಗು ಬೆಪ್ಪ ಶಿವ್ಯ, ಹೋಗು. ನಾನು ಕೊಟ್ಟಿರುವ ಈ 10,000 ರೂಪಾಯಿ ಹಣ ನಿನ್ನ ಮನೆತನ ನಡೆಸುವುದಕ್ಕಲ್ಲ, ನಿನ್ನ ಮನೆ ಸರ್ವನಾಶ ಮಾಡೋದಕ್ಕೆ ಶಿವ್ಯ. ಇವತ್ತೇ ಮೊದಲ ಬಾರಿಗೆ ನಿನ್ನ ಮನೆ ಪ್ರವೇಶಿಸಿದ ನನ್ನ ಹಣ ಕಾಳಿಂಗ ಸರ್ಪವಾಗಿ ನಿನ್ನೆಲ್ಲ ಆಸ್ತಿಯನ್ನು ಕಚ್ಚುವುದಕ್ಕಾಗಿ ದೊಡ್ಡ ರೈತನೆನಿಸಿಕೊಂಡ ಗುಡ್ಡದ ಆಕಾರವಾಗಿ ಬೆಳೆಸಿರುವ ನಿನ್ನ ತಮ್ಮನನ್ನು ನನ್ನ ಕಾಲಡಿಯಲ್ಲಿ ಹಾಕಿ ತುಳಿದು ಒಂದರ ಹಿಂದೊಂದರಂತೆ ನಿನ್ನೆಲ್ಲ ಸರ್ವಾಸ್ತಿಗೆ ಬೆಂಕಿ ಹಚ್ಚಿ ಅದೇ ಬೆಂಕಿಯಲ್ಲಿ ನಿನ್ನ ಹೆಂಡತಿಯ ಶೀಲ ಕಿತ್ತಾಕಿ ಸುಟ್ಟು ದಿಟ್ಟ ಪುಡಾರಿ ಗೌಡನೆನಿಸಿಕೊಳ್ಳದಿದ್ದರೆ ನನ್ನ ಹೆಸರು ಗೌಡ ಹೇ ರುದ್ರೇಗೌಡನೇ ಅಲ್ಲ. ಕಾಳ
ಗೌಡ್ರೆ,
ಹೋಗಲೇ, ಸರಿಯಾಗಿ ಕಂಟ್ರಿ ಸರ ಲಾರಿಗೆ ಲೋಡ್ ಮಾಡಿ ಜೀಪ್ ತೆಗೆದುಕೊಂಡು ಚಂದನಿಗೆ ಆಫೀಸ್ಗೆ ಬರ್ಲಿಕ್ಕೆ ಹೇಳು. ಲಾರಿ ಹಿಂದೆ ನಾವು ಡಬಲ್ ಬ್ಯಾರಲ್ ಬಂದೂಕ ತಗೊಂಡು ಭದ್ರತೆಗಾಗಿ ಹೋಗೋಣಂತೆ.
ಹೌದು ದಣಿ, ನಮ್ಮ ಕಂಟ್ರಿ ಸಾರ ಗಾಡಿಗೆ ಯಾವನಾದ್ರೂ ಪುಡಾರಿ ಆಫೀಸರ್ ಅಡ್ಡ ಬಂದರೆ ಅದೇ ಗಾಡಿ ಮುಂದೆ ಇವನನ್ನು ಅಡ್ಡ ಕಡಿದು ಹಾಕಿ ಬಿಡ್ತೇನೆ. ಈಗಲೇ ಹೋಗ್ತೀನಿ ದಣಿ.
ತಲಾಟೆ,
ಇನ್ನೇನ್ ಕೇಳ್ತೀರಿ ನಮ್ ಗಲಾಟಿ? ನಾವ್ ಕೈ ಇಟ್ ಕೆಲ್ಸ ಎಲ್ಲ ಚಾಪಾಟಿ. ಗೌಡ್ರ ಹೋಗ ನಡ್ರಿ, ಅಲ್ಲೇ ಇದಕ್ಕ ತಿರುವಳ್ಳಿ ಅಪ್ಪು ಡಾಬಾಕ್ ಹೋಗಿ, ಭರ್ಜರಿ ಎಣ್ಣೆ ಡಾಬಾಕ್ ಹೋಗಿ ಚಿಕನ್ ಮಟನ್ ಬಿಕ್ಕನ್ ಬರ್ನಂತ ನಡ್ರಿ.
ತಲಾಟೆ ಬಾರೋ ಇಲ್ಲಿ.
ಏನ್ರಿ ಗೌಡ್ರ ಅದು ಯಾಕ ಬರ್ಡಿಗೆ ಕರಿತೀರಿ?
ಏನಿಲ್ಲ ಬೇಸರ ಬೇಡ. ಅಂದಂಗ ಮಗಳು.
ಏನ್ರಿ ಅದ್ ಮಗಳ ವಿಷಯ?
ಏ ಹುಚ್ಚ, ನಿನ್ನ ಮಗಳು ಅಂದ್ರೆ ನನ್ನ ಮಗಳಿದ್ದಂಗಲ್ಲನ. ಮಗಳು ಓದ್ತತೆ, ಮನ್ಯಾಗ ಐತೆ, ವಯಸ್ಸಿಗೆ ಬಂದಿರಂಗೆ ಕಾಣ್ತತಿ, ಎಲ್ಲರ ಹೊರಗರ ಹುಡುಕಿಯ.
ಗೌಡ್ರ ಇಷ್ಟು ಮಂದಿ ಮಾಡಾಕ ಮಾತಾಡಕ್ ಸುದ್ದಾಗಲ್ರಿ, ಅಲ್ಲೇ ಎಣ್ಣೆ ಹೊಡ್ಕಂತ ಮಾತಾಡೋಣಂತ್ರಿ. ನಡ್ರಿ ನಡ್ರಿ ಮುಂದಕ್ಕೆ ನಡ್ರಿ ನೀವು.
ಸರಿ ಬಾ, ಕಂಡಕ್ ನಂದ ಹೆಂಡಕ್ ನಿಂದ ಹೊಕ್ಕನೆ ಮುಂದಕ್ಕೆ ಬಾ.
ನಡ್ ನಡ್ ನಡ್ರಿ, ಏನ್ರ ಮಾಡೋಣಂತ ನಡ್ರಿ. ಅಲ್ರಿ ಮುಂಜಾಲಿಂದ ಸಂಜೆ ಮಠ ಇವಂದ ತೊಳಿತೇನ್ರಿ, ನನ್ನ ಬುಡಕ ಬಂದಲ್ರಿ ಮಗ. ಆದ್ರೂ ಇವನ್ ಮ್ಯಾಲ ಒಂದ್ ಕಣ್ಣಿಟ್ಟಿರ್ಬೇಕ್ರಿ. ಸರಿ ಇಲ್ಲ ಈ ಗೌಡ, ಸರಿ ಇಲ್ರಿ. ತಡಿಯಪ್ಪ ಅವನು.